Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕಿರುತೆರೆ ಲೋಕದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಈ ಕಾರ್ಯಕ್ರಮ ಅದ್ಭುತವಾಗಿ ಪ್ರಸಾರವಾಗ್ತಾ ಇದೆ. ಇನ್ನು ಈ ಶೋಗೆ ಹದಿನೆಂಟು ಸ್ಪರ್ಧಿಗಳು ಎಂಟ್ರಿ ಕೊಟ್ಟು ವೀಕ್ಷಕರನ್ನ ರಂಜಿಸುತ್ತಾ ಬಂದಿದ್ರು. ಅದರಲ್ಲಿ ಈಗಾಗಲೇ ಎಂಟು ಮಂದಿ ಬಿಗ್ ಬಾಸ್ ಸ್ಪರ್ಧಿಗಳು ಮನೆಯಿಂದ ಆಚೆ ಬಂದಿದ್ದಾರೆ. ಅವರಲ್ಲಿ ಏಳನೇ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಉತ್ತರ ಕರ್ನಾಟಕದ ಬೆಡಗಿ ಸೋನು ಪಾಟೀಲ್ಗೆ ಸಿಕ್ಕ ಸಂಭಾವನೆ ಎಷ್ಟು ಅಂತ ಹೇಳ್ತೀವಿ ನೋಡಿ. ಸೋನು ಪಾಟೀಲ್ ಮೂಲತಃ ಉತ್ತರ ಕರ್ನಾಟಕದವರು. ತಮ್ಮ ಭಾಷೆಯ ಶೈಲಿಯಿಂದಲೇ ಅಪಾರ ಅಭಿಮಾನಿಗಳನ್ನ ಸೋನು ಸಂಪಾದಿಸಿದ್ದಾರೆ. ಬಿಗ್ ಬಾಸ್ಗೆ ಎಂಟ್ರಿ ಕೊಡುವಾಗ ತುಂಬಾ ಕನಸನ್ನ ಇಟ್ಟುಕೊಂಡು ಮನೆ ಪ್ರವೇಶ ಮಾಡಿದ್ರು ಸೋನು ಪಾಟೀಲ್. ಆದರೆ ಏಳನೇ ವಾರ ಮನೆಯಿಂದ ಆಚೆ ಬಂದಿದ್ದಾರೆ. ಇವರು ಆ ಮನೆಯಲ್ಲಿ ತನ್ನ ಮಾತು, ಟಾಸ್ಕ್ ಹಾಗೂ ಗಾಯಕ ನವೀನ್ ಸಜ್ಜು ವಿಚಾರದಲ್ಲಿ ಹೆಚ್ಚು ಸದ್ದು ಮಾಡಿದ್ರು. ಸೋನು ಪಾಟೀಲ್ ಬಿಗ್ ಬಾಸ್ ಮನೆಯಲ್ಲಿ ಐವತ್ತು ದಿನವನ್ನು ಪೂರೈಸಿದ್ದಾರೆ. ಹೀಗಿರುವಾಗ ಈ ಉತ್ತರ ಕರ್ನಾಟಕದ ಬೆಡಗಿಗೆ ಸಿಕ್ಕ ಸಂಭಾವನೆ ವಾರಕ್ಕೆ ಮೂವತ್ತು ಸಾವಿರ ಸಂಭಾವನೆಯನ್ನ ಸೋನು ಪಡೆಯುತ್ತಿದ್ದರು ಎಂದು ತಿಳಿದು ಬಂದಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.